ಹಾಯ್ ಅನ್ನು ಮೇಡಮ್.
ಹಲೋ.
ಏನಿವತ್ತು ವಿಶೇಷ?
ಸ್ಪೆಷಲ್ ಆಗಿ ಬ್ಲೌಸ್ ಅನ್ನ ಮಾಡಿಸಿದೀವಿ, ರೆಡಿ ಮಾಡಿಸಿದೀವಿ ಆರ್ಯ ವರ್ಕ್ ಅಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು, ಈ ಬ್ಲೌಸ್ ಎಲ್ಲ ನೀವು ಸ್ಟಿಚ್ ಮಾಡಿಸ್ತೀನಿ ಅಂತ ಅಂದ್ರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. 1000 ರೂಪಾಯಿ ಆದ್ರೂ ಕೊಡ್ಲೇಬೇಕಾಗತ್ತೆ ಈ ಬ್ಲೌಸ್ಗೆ. ಬಟ್ ಇದಕ್ಕೆ ನಾವು ಚಾರ್ಜ್ ಮಾಡ್ತಾ ಇರೋವಂಥದ್ದು 699rs freeshipping. ಸ್ನೇಹಿತರೆ, ಮೊದಲೇ ಹೇಳ್ತಾ ಇದ್ದೀನಿ, ಕಲರ್ ನೋಡ್ಬಿಟ್ಟು ಕರೆಕ್ಟಾಗಿ ತಗೊಳ್ಳಿ. ಮೇಡಮ್ ನನಗೆ ಮ್ಯಾಚ್ ಆಗ್ತಿಲ್ಲ, ರಿಟರ್ನ್ ತಗೊಳ್ಳಿ, ಆ ಥರ ಎಲ್ಲ ಕೇಳಕ್ ಹೋಗ್ಬೇಡಿ ದಯವಿಟ್ಟು. ನೋಡಿ, ಕರೆಕ್ಟಾಗಿ 40 ಸೈಜ್ವರೆಗೂ ಮ್ಯಾಚ್ ಆಗೋಗೆ ಇಲ್ಲಿ ಡಿಸೈನನ್ನು ಕಟಿಂಗನ್ನು ಇಟ್ಕೊಂಡು ಕರೆಕ್ಟಾಗಿ ಮಾಡಿದ್ದಾರೆ. ನೀವು ಆರಾಮ್ಸೆ ವೇರ್ ಮಾಡ್ಬೋದು, ತುಂಬಾನೇ ಚೆನ್ನಾಗಿದೆ. ಆರ್ಯ ವರ್ಕು ಅಷ್ಟೇ, ಈ ಥರ ಆರ್ಯ ವರ್ಕ್ನ ನೀವು ಮಾಡಿಸ್ಲಿಕ್ಕೆ ಮಿನಿಮಮ್ ಅಂತ ಅಂದ್ರೂ 1000 ರುಪೀಸ್ ಅಂತೂ ತೊಗೊಂಡೇ ತೊಗೊಳ್ತಾರೆ. ವಿತ್ ಫ್ರೀ ಶಿಪ್ಪಿಂಗನ್ನು ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ. ಸೊ ಇದೇನು ನೋಡಿದ್ರಿ, ಇದು ಫಸ್ಟ್ ಬ್ಲೌಸ್. ಕಲರ್ಸ್ ನೋಡಿ, ನಾನು ತೋರಿಸ್ತಾ ಹೋಗ್ತೀನಿ.
ಓಕೆ.
ಹಾಗೆ ಇದು ನೋಡಿ, ಸೇಮ್ ಬರುತ್ತೆ. ನೀವೇನು ನೋಡ್ತಿದ್ದೀರಾ ಡಿಸೈನು ಸೇಮ್ ಇರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಹಾಗೆ ಬ್ಯಾಕ್ ಸೈಡ್ ಈ ರೀತಿ ಬರುತ್ತೆ,
ಚೆನ್ನಾಗಿದೆ, ಸಿಂಪಲ್ ಆಗಿ ಎಲಿಗೆಂಟ್.
ತುಂಬಾ ಚೆನ್ನಾಗಿದೆ. ಹಾಗೆ ಫ್ರಂಟ್ಗೆ ನೋಡಿ ಇದು ಬರುತ್ತೆ. ಸೀಮಾ ಇಲ್ಲಿ ಹತ್ರದಲ್ಲಿ ತೋರಿಸಿ, ಇದು ಫ್ರಂಟ್ಗೆ ಬರುತ್ತೆ.
ಓಕೆ.
ಓಕೆನಾ? ನೋಡ್ಬಿಟ್ಟು ದಯವಿಟ್ಟು ಕರೆಕ್ಟಾಗಿ ನಿಮ್ಮ ಇದ್ರ ಪ್ರಕಾರ ನೋಡ್ಕೊಂಡೇ ತೆಗೆದುಕೊಳ್ಳಿ.
ಹ್ಞೂ ಹ್ಞೂ
ಹಾಗೆ ಇದು ಬಂದು ರಾಯಲ್ ಬ್ಲೂ.
ಇದು ಸೇಮ್ ಇದೆಯಲ್ವಾ? ಡಿಸೈನ್ ಸೇಮ್ ಬರುತ್ತೆ, ಕಲರ್ ಚೇಂಜ್ ಬರುತ್ತೆ.
ಹೌದು ಹೌದು ಹೌದು, ಇದೆಲ್ಲ ನಿಮ್ಗೆ ಇದ್ರಲ್ಲಿ ಹೊರ್ಟೋಗುತ್ತೆ, ವಾಶ್ ಆದಾಗ ಹೊರ್ಟೋಗುತ್ತೆ ಇದು.
ವಾಶ್ ಮಾಡಿದ್ರೆ ಹೊಂಟೋಗುತ್ತೆ. ಗಮ್ಮದು
ಅದೆಲ್ಲ ಗಮ್ಮು ವರಿ ಮಾಡ್ಕೋಬೇಡಿ, ಇದು ವಾಶ್ ಆದ್ಮೇಲೆ ಹೊರ್ಟೋಗುತ್ತೆ. ನೋಡಿ, ಫೈನ್ ಕಲರ್, ಇದು ತುಂಬಾನೇ ಚೆನ್ನಾಗಿದೆ. ಹತ್ರದಲ್ಲಿ ತೋರಿಸಿ ಸಿಂಹ ಹೇಗಿದೆ ಅಂತ ಡಿಸೈನು
ಸಖತ್ತಾಗಿ ಕಾಣ್ತಿದೆ.
ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಬ್ಯಾಕ್ ಸೈಡ್ ನೋಡಿ ಈ ರೀತಿ ಬರುತ್ತೆ. ನೆಕ್ಸ್ಟ್ ನೋಡ್ತಾ ಇರ್ಬೋದು, ಇದು ಬಂದು ಡಾರ್ಕ್ ಬಾಟಲ್ ಗ್ರೀನ್, ತುಂಬಾ ಡಾರ್ಕ್ ಕಲರ್ ಇದೆ. ನಾನು ಹೇಳ್ದಂಗೆ ಸ್ನೇಹಿತರೆ, ಇದೆಲ್ಲ ಬಂದು ವಾಶಲ್ಲಿ ಹೊರ್ಟೋಗುತ್ತೆ ಗಮ್ಗಳಿದು. ಸೊ ಹಾಗೆ ಇದೇನಿದೆ ಇದೆಲ್ಲ ಬಂದು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಮಾರ್ಕಿಂಗು, ಕಟಿಂಗಲ್ಲಿ ಹೋಗುತ್ತೆ, ವರಿ ಮಾಡ್ಕೋಬೇಡಿ.
ಶೇಪ್ ಕಟಿಂಗ್ ಮಾಡಿ.
ಬಟ್ ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಡಿಸೈನ್ ಇರುವಂತಹ ಬ್ಲೌಸ್ಗಳು ನಿಮ್ಗೆ ಎಷ್ಟು ರೀಸನಬಲ್ ಪ್ರೈಸಲ್ಲಿ ಸಿಗೋದಿಲ್ಲ. ಫೇವ್ರೆಟ್ ಪಿಂಕ್ ಕಲರ್, ಈ ಪಿಂಕ್ ಕಲರ್ ಅಂತೂ 100% ಎಲ್ಲರಿಗೂ ಯಾವ್ದಾದ್ರೂ ಒಂದು ಸೀರೆಗೆ ಯೂಸ್ ಆಗೇ ಆಗುತ್ತೆ. ಹಾಗೆ ನೋಡಿ ಬ್ಯಾಕ್ ಸೈಡ್ ಈ ರೀತಿ ಬರುತ್ತೆ,
ಓಕೆ.
ಎಷ್ಟು ಚೆನ್ನಾಗಿದೆ ಗ್ರೀನ್ ಕಲರ್ ಕಾಂಬಿನೇಷನ್,
ಅದು ಫೋನಲ್ಲಿ ಹೆಂಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ನೀವು ಎದುರುಗಡೆ ನೋಡಿದ್ರೆ ಸಖತ್ತಾಗಿದೆ.
ತುಂಬಾ ಚೆನ್ನಾಗಿದೆ ಲೀಫ್ ಗ್ರೀನ್. ಸೊ ಇದು ನೋಡಿ, ಇದು ಡಾರ್ಕ್, ಇದೊಂಥರ ಬಾಟಲ್ ಗ್ರೀನ್ ಚೆನ್ನಾಗಿದೆ. ಗ್ರೀನ್ ಅಲ್ಲಿ ಹೌದು ತುಂಬಾ ವೆರೈಟೀಸ್ ಇದೆ.
ಪಾಚಿ ಗ್ರೀನು, ಪಾಚಿ ಗ್ರೀನ್
ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಸ್ನೇಹಿತರೆ.
ಸಖತ್ತಾಗಿ ಕಾಣ್ತಿದೆ.
ಯಾರಿಗೆಲ್ಲ ಬೇಕು ಬೇಗ ಸೆಲೆಕ್ಷನ್ ಮಾಡ್ಕೊಳ್ಳಿ. ರೆಡಿ ಸ್ಟಾಕಲ್ಲಿ 40 ಪೀಸ್ ಅವೈಲೇಬಲ್ ಇದೆ. ಸೊ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಲಿಮಿಟೆಡ್ ಎಡಿಷನ್ ಆಯ್ತಾ.
ಓಕೆ.
ಪ್ರತಿಯೊಂದು ಬ್ಲೌಸು ಕೂಡ 1 ಸೆಂಟಿಮೀಟರ್ ಇರುತ್ತೆ. ನಾನು ಒಂದ್ಸತಿ ರೆಫರೆನ್ಸ್ಗೆ ನಿಮಗೆ ಬ್ಲೌಸ್ನ ತೋರಿಸ್ತಾ ಇದ್ದೀನಿ ಇನ್ನೊಂದ್ಸತಿ. ಯಾರಿಗೆ ಯಾವ್ದು ಬೇಕು ಅಂತ ಸ್ಕ್ರೀನ್ಶಾಟ್ ತೆಗೆದು ಬೇಗ ವಾಟ್ಸಪ್ ಮಾಡಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price at ₹699 freeshipping ಇರುತ್ತೆ. ಮೇಕ್ ಶೂರ್ ನೀವು ಕರೆಕ್ಟಾಗಿ ನೋಡಿಕೊಂಡು ಕಲರನ್ನು ಸೆಲೆಕ್ಷನ್ ಮಾಡಿಕೊಂಡು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ಈ ರೀತಿ ಗಮ್ ಇದೆ ಅಂದರೆ ಅದು 100% ಹೋಗುತ್ತೆ ವಾಶಲ್ಲಿ. ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನೋಡ್ತಾ ಇರ್ಬೋದು, ರೆಡಿ ಸ್ಟಾಕಲ್ಲಿ 40 ಪೀಸಸ್ ರೆಡಿ ಇದೆ. ಪ್ರತಿಯೊಂದರಲ್ಲೂ ನಾಲ್ಕು ನಾಲ್ಕು ಸೆಟ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you.